ಜನರಿಗೆ ಏನೂ ಕಲ್ಪನೆ ಇಲ್ಲ, ಏನೂ ಕಲ್ಪನೆ ಇಲ್ಲ. ಇವತ್ತು ನಾವು ಯುವಜನರ ಮುಂದೆ ಬರೀ 3 ಎಂ ಇಟ್ಟಿದ್ದೇವೆ: marks, money, materials. Marks, money, materials. ಹೇಗಾದ್ರೂ ಮಾಡಿ 90 ತೆಗಿ, ಹೇಗಾದ್ರೂ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡು, ಹೇಗಾದ್ರೂ ಮಾಡಿ ಎಲ್ಲ ಭೋಗಭಾಗ್ಯಗಳನ್ನು ಅನುಭವಿಸುವಂತ. ನಮಸ್ಕಾರ ರೀ, ಕೇಳಿಸ್ತಿಲ್ಲ? ನಮಸ್ಕಾರ. ಇಷ್ಟೊತ್ತು ಮಾತುಗಳನ್ನು ಕೇಳಿ ಕೇಳಿ ಬಹಳ ಜನ ನಿದ್ದೆಗೆ ಹೋಗೋ ಚಾನ್ಸ್ ಇದೆ. ಈ ಮೂರು ಚಿತ್ರಗಳು ನೋಡ್ತಾ ಇದ್ದೀರಿ, ಇವರು ನಾವ್ಯಾರು ನೋಡೇ ಇಲ್ಲ. ಯಾರು ಇವರು? Albert Einstein. ಅವನ ನಾನು ನೋಡಿಲ್ಲ ರೀ. ಗಾಂಧೀಜಿಯವರನ್ನ ನಾನು ನೋಡಿಲ್ಲ. ಯಾರು ನೋಡಿದ್ರ ಸರ್ ಇಲ್ಲಿ? ಅದೇ ಯಾರು ಇಲ್ಲ. ಟಿವಿಲಿ ನೋಡಿದ್ವಿ ಅಷ್ಟೇ, ಸಿನಿಮಾದಲ್ಲಿ. ಹಾಗೆ HN ಅವರು ಗಾಂಧಿಯವರನ್ನ ಸಣ್ಣ ಮಗುವಾಗಿದ್ದಾಗ ನೋಡಿ ಗಾಂಧೀಜಿಯವರ ಅವ್ರ ಭುಜದ ಮೇಲೆ ಕೈ ಹಾಕಿ ಮಾತಾಡಿ ಚಿತ್ರ ಇಲ್ಲಿದೆ. ಸೊ ಗಾಂಧೀಜಿಯವರು ಕೇಳಿದಾಗ ನಿಮ್ಮ ಸಂದೇಶ ಏನು ಅಂದಾಗ, ನನ್ನ ಜೀವನವೇ ಸಂದೇಶ, ಜೀವನವೇ ಸಂದೇಶ. ನಾನೇನು ಹೇಳಲ್ಲ, ಯಾರಿಗೇನು ಹೇಳಲ್ಲ. ಹಾಗೆ HN ಕೂಡ ಈಗ ತಾನೇ ಹೇಳ್ತಾ ಇದ್ದೆ, ಮಾತು ಕಮ್ಮಿ ಮಾಡ್ರಪ್ಪ, ಕೆಲಸ ಜಾಸ್ತಿ ಮಾಡಿದ್ರು. ಮಾತು ಕಮ್ಮಿ ಮಾಡಿ ಕೆಲಸ ಜಾಸ್ತಿ ಮಾಡ್ರಿ. ಇವತ್ತು ಬಹಳ ಜನ ಜಾಸ್ತಿ ಮಾತಾಡ್ಬಿಟ್ಟಿದ್ದೇವೆ. ಇಲ್ಲಿ ಯುವಕರಿದ್ದೀರಿ, ಯುವತಿಯರಿದ್ದೀರಿ. HN ನಾನು ಅನೇಕ ಕಡೆ ಸಾವಿರಾರು ಕಾಲೇಜು ಶಾಲೆ ಕಾಲೇಜು HN ಯಾರು ಅಂದ್ರೆ ಯಾರಿಗೂ ಗೊತ್ತಿಲ್ಲ ರೀ. ಸುಮ್ಮನೆ ಯಾರು ಗೊತ್ತಿಲ್ಲ ಸರ್, ಯಾರೂ ಗೊತ್ತಿಲ್ಲ. ಗಾಂಧಿ ಬಗ್ಗೆ ನೋಟಿನಲ್ಲಿ ಪ್ರಿಂಟ್ ಮಾಡಿದ್ರೆ ಗಾಂಧಿನ ದಿನ ನೆನೆಸ್ಕೊಳ್ತೇವೆ ನೋಟ್ ಕೊಡುವಾಗ. ಆದರೆ ಗಾಂಧಿ ಹೇಗೆ ಬದುಕಿದ್ರು, ಏನು ಸಂದೇಶ ಕೊಟ್ಟರು, ಪುನಃ ನಮ್ಮ ಯುವಜನರಿಗೆ ಏನೂ ಕಲ್ಪನೆ ಇಲ್ಲ, ಏನೂ ಕಲ್ಪನೆ ಇಲ್ಲ. ಇವತ್ತು ನಾವು ಯುವಜನರ ಮುಂದೆ ಬರೀ 3 ಎಂ ಇಟ್ಟಿದ್ದೇವೆ: marks, money, materials. Marks, money, materials. ಹೇಗಾದ್ರೂ ಮಾಡಿ 90 ತೆಗಿ, ಹೇಗಾದ್ರೂ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡು, ಹೇಗಾದ್ರೂ ಮಾಡಿ ಎಲ್ಲ ಭೋಗಭಾಗ್ಯಗಳನ್ನು ಅನುಭವಿಸುವಂತ.
ದಯಮಾಡಿ, ಸಮಯ ಬಹಳ ಕಡಿಮೆ ಇದೆ, ನಾನು ಸಮಾಧಾನ ಕ್ಲಿನಿಕ್ ಹೋಗ್ಬೇಕು, ಪೇಷಂಟ್ಸ್ ಕಾಯ್ತಿರ್ತಾರೆ. HN ಅವ್ರ ಜೊತೆಯಲ್ಲಿ ಇಡೀ Gulbarga, Bidar, Medak district of Andhra Pradesh, Sholapur, ಮಾಯಾ, ಮಾಟ, ಮಂತ್ರ, ದೆವ್ವ, ಭೂತ, ಹಳ್ಳಿ ಹಳ್ಳಿಗಳಲ್ಲಿ ಜನ ಹೆದರಿ ಸಾಯ್ತಿದ್ರಿ. ನಾವು ಹೋದಾಗ 95% victims of Bhanamati were mentally ill. ಮಾನಸಿಕ ಅಸ್ವಸ್ಥತೆ ಅಥವಾ ಮೆದುಳಿನ ಅಸ್ವಸ್ಥತೆ, ಬೇರೆ ಕಾಯಿಲೆಗಳಿದ್ದಾಗ ಜನ ಬಾನಾಮತಿ ಮಾಡಿಬಿಟ್ಟಾರೆ, ನಮ್ಮಲ್ಲಿ ಬಾನಾಮತಿ ಮಾಡಿಬಿಟ್ಟಾರೆ. ಒಂದು ಗುಂಪಿನ ಜೊತೆ ಇನ್ನೊಂದು ಗುಂಪು ಫೈಟಿಂಗ್, ಇವ್ರು ಬಾನಾಮತಿ ನಮಗೆ ಮಾಡಿದ್ದಾರೆ, ಇವ್ರು ನಮಗೆ ಮಾಡಿದ್ದಾರೆ ಅಂತ. ಒಂದು ತಿಂಗಳ ಕಾಲ HN ಅವರ ಜೊತೆಯಲ್ಲಿ ಇದ್ದುಕೊಂಡು ಮನೆ ಮನೆಗೆ ಹೋಗಿ ಸಂಶೋಧನೆ ಮಾಡಿ, ಅಧ್ಯಯನ ಮಾಡಿ ಈ ವರದಿಯನ್ನು ಸರ್ಕಾರ ಕೊಟ್ಟು. ಇವತ್ತು ಕೂಡ ನಾನು 52 ವರ್ಷದ ಮನೋವೈದ್ಯನ ಕೆಲಸ ಮಾಡ್ತಿದ್ದೇನೆ. ನನ್ನ ಹತ್ರ ಬರೋಕ್ ಮೊದಲು, ನಿಮ್ಮಾನ್ಸ ಬರೋ ಮೊದಲು ಜನ ಎಲ್ಲ ದೆವ್ವ ಭೂತ ಬಿಡಿಸೋರ ಹತ್ರ, ಎಲ್ಲ ಮಾಟ ಮಂತ್ರ ಬಿಡಿಸೋರ ಹತ್ರ, ಎಲ್ಲ ದೇವಸ್ಥಾನ, ದರ್ಗಾ, ಚರ್ಚು ಹೋಗಿ ಬರ್ತಾರೆ. ನಮ್ಮಲ್ಲಿ ಬಂದ್ಮೇಲೆ ಕೂಡ ಪುನಃ ಹೋಗ್ತಾರೆ, ಪುನಃ ಹೋಗ್ತಾರೆ. ಯಾಕಂದರೆ ಇಷ್ಟು ಆಳವಾಗಿ ಬೇರೂರಿರ್ತಕ್ಕಂಥ 5,000 6,000 ವರ್ಷಗಳಿಂದ ಈ ಹುಸಿ ನಂಬಿಕೆ ನಮ್ಮಲ್ಲಿ ಉಳ್ಕೊಂಡ್ಬಿಟ್ಟಿದೆ ರೀ. ದಯವಿಟ್ಟು ಎಲ್ಲ ನನ್ನ ಯುವ ಮಿತ್ರರಿಗೆ ದಯಮಾಡಿ, ದೆವ್ವನೂ ಇಲ್ಲ ರೀ, ಭೂತನೂ ಇಲ್ಲ ರೀ, ಮಾಟನೂ ಇಲ್ಲ ರೀ, ಮಂತ್ರನೂ ಇಲ್ಲ ರೀ, ಯಾವುದೂ ಇಲ್ಲ ರೀ, ಎಲ್ಲ ಕಲ್ಪನೆಗಳು. ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿದ್ದೇವೆ, ದಿನಕ್ಕೆ 1 ಕೋಟಿ ಜನ ಅಲಹಾಬಾದ್ನ ತ್ರಿವೇಣಿ ಸಂಗಮದಲ್ಲಿ ಮುಳುಗಿಬಿಟ್ರೆ ಎಲ್ಲ ಪಾಪಗಳು ಪರಿಹಾರ, ಎಲ್ಲ ಪಾಪಗಳು ಪರಿಹಾರ. ನೀವು ನೋಡ್ತಾ ಇದ್ದೀರಿ ಎಷ್ಟು ಜನ, 75-80 ದೇಶಗಳಿಂದ ಜನ ಬಂದಿದ್ದಾರೆ. 45 ದಿವಸ ಮಹಾಕುಂಭ ಮೇಳ ನಡೆಯುತ್ತೆ. ಆ ತ್ರಿವೇಣಿ ಸಂಗಮದಲ್ಲಿ ಮುಳುಗಿಬಿಟ್ರೆ ನಾನು ಕೊಲೆ ಮಾಡಿರಲಿ, ಅತ್ಯಾಚಾರ ಮಾಡಿರಲಿ, ಅನಾಚಾರ ಮಾಡಿರಲಿ, ಅಪ್ಪನ ಸಾಯಿಸಿರಲಿ, ಎಲ್ಲ ಪಾಪ ಪರಿಹಾರ, ನೇರವಾಗಿ ಮುಕ್ತಿ, ಮೋಕ್ಷ. ಅಂತ ಕಾಲಘಟ್ಟದಲ್ಲಿ ನಾವು ಬದುಕಿದ್ದೇವೆ. ಇದು ನಂಬಿಕೆ ಏನು ಬೇಕಾ? ಮೂಢನಂಬಿಕೆ ಏನು ಬೇಕಾ? ಹುಸಿ ನಂಬಿಕೆ ಏನು ಬೇಕಾ? ನೀವು ಯೋಚನೆ ಮಾಡ್ರಿ. ಇದು ಮಾಸ್ ಹಿಸ್ಟೀರಿಯಾ ರೀ, ಮಾಸ್ ಹಿಸ್ಟೀರಿಯಾ.
100 ಜನ ಹೋಗ್ತಾರೆ, 200 ಜನ, 1 ಲಕ್ಷ ಬರ್ತಾರೆ, ಇನ್ನೊಂದು ಲಕ್ಷ ಜನ, 1 ಕೋಟಿ ಜನ ಬರ್ತಾರೆ. ಕೊನೆಯ ದಿವಸ 5 ಕೋಟಿ ಜನ. 45 ದಿವಸದಲ್ಲಿ 45 ಕೋಟಿ ಜನ ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡ್ತಾರೆ ಅಂತ ಅಂದಾಜು. ಸರ್ಕಾರಕ್ಕೆ 20 ಲಕ್ಷ ಕೋಟಿ ಆದಾಯ, 20 ಲಕ್ಷ ಕೋಟಿ ಆದಾಯ ಅಂತ ಭಾರತದಲ್ಲಿ, ಭಾರತದ ಪುಣ್ಯಭೂಮಿಯಲ್ಲಿ ನಾವು ಬದುಕಿದ್ದೇವೆ. ಸೊ ಅದರಿಂದ ದಯವಿಟ್ಟು ಐದೇ ಐದು ಗಾಂಧಿಯವರಿಂದ, HN ಅವರಿಂದ, ಆಲ್ಬರ್ಟ್ ಐನ್ಸ್ಟೈನ್ ಅವರಿಂದ, ಹಾಗೆ ದಯವಿಟ್ಟು ಸರ್ ಇಲ್ಲೊಂದು ಬುದ್ಧನ ಚಿತ್ರ ಒಂದು ಹಾಕಿ. ಬುದ್ಧ 8 ವರ್ಷ ಹೋಗ್ತಾ ಅಂದ್ರೆ ಈ ಪ್ರಶ್ನೆ ಕೇಳ್ತಾನೆ, ಯಾಕೆ ನಮಗೆ ನಾವು ಮುದುಕರಾಗ್ತೇವೆ, ಯಾಕೆ ನಮಗೆ ಕಾಯಿಲೆ ಬರ್ತದೆ, ಎಲ್ಲವೂ ದೇವಸ್ಥಾನಕ್ಕೆ ಹೋಗ್ತೇವೆ, ದೇವ್ರ ಪೂಜೆ ಮಾಡ್ತೇವೆ, ಯಾರು ಯಾಕೆ ನಮಗೆ ರೋಗ ರುಜಿನ ಬರ್ತೇವೆ, ನೀವು ಹೇಳಿಯಪ್ಪ, ನೀವು ಹೇಳಿಯಪ್ಪ, ನೀವು ಯಾರು ಹೇಳಿ ಹೇಳ್ತಾ ಇಲ್ಲ. ಪ್ರಾರಬ್ಧ ಕರ್ಮ, ಮಾಯಾಮಂತ್ರ, ಯಾವುದೋ ಶಾಪ. ಕೊನೆಗೆ ಬುದ್ಧ ಹೇಳಿದೇನು ಎರಡೇ, ಸರಳವಾಗಿ ಬದುಕಿ. ಈ ಮೂರು ಜನ ಅತ್ಯಂತ, ಒಂದು ಚಾಪೆ ಒಂದು ದಿಂಬು, ಇಲ್ಲಿ ಹಾಸನಲ್ಲಿ ಒಂದು ಚಾಪೆ ಒಂದು ದಿಂಬು ಅಷ್ಟೇ. ವೈದ್ಯ ಪರಿಷತ್ತಿಗೆ ನಾವು ಬಂದು, ಸರ್ ನೀವು ಬರ್ಬೇಕು ಸರ್, ಉದ್ಘಾಟನೆ ಮಾಡಬೇಕು, ಇಲ್ಲೇ ಕುವೆಂಪು ರಂಗಮಂದಿರದಲ್ಲಿ ಕಾಲು ಯಶಸ್ಸು ತೊಗೊಂಬರ್ಬೇಕು. ಕಾಲಿರುವಾಗ ಕಾರ್ಯಾಕಾಯ ಅಂತಂದ್ರು, ಕಾಲಿರುವಾಗ ಕಾರ್ಯಾಕೆ. ಇವತ್ತು 10,000 ಹೆಜ್ಜೆ ನಡೀರಿ ಆರೋಗ್ಯವಂತರಾಗಿ ಅಂತ ಎಲ್ಲ ವ್ಯಾಸ ಬರ್ತಾ ಇದೆ. 10,000 steps will be healthy. ಯಾಕೆ ನಮ್ಮ ನಡೆಯೋದೇ ಮರ್ತೋಗಿದೆ, ನಡೆಯೋದೇ ಮರ್ತೋಗಿದೆ, ಸ್ಕೂಟ್ರು, ಕಾರು. ಸೊ ಕಾಲ್ನಡಿಗೆ ಅವರಿಗೊಂದು ಸಾಂಕೇತಿಕವಾದಂಥ ಗೌರವ. ನಿತ್ಯ ಲಾಲ್ಬಾಗ್ ಹೋಗಿ ಅವತ್ತು ಯಾವತ್ತೂ ತಪ್ತರಲ್ಲ, ಒಂದು ಮಳೆ ಬರಲಿ ಚಳಿ ಇರಲಿ ಕಾಲ್ನಡಿಗೆ ತಪ್ತೋರಲ್ಲ. ಹಾಗೆ 5, ಒಂದು ಛಲ. 10ನೇ ತರಗತಿ ಪಾಸ್ ಮಾಡಿದ ವಿದ್ಯಾರ್ಥಿ ಹೊಸೂರಿಂದ ಬೆಂಗಳೂರಿಗೆ ಕಾಲ್ನಡಿಗೆಯಲ್ಲಿ ಬರ್ತಾನೆ, ಯಾಕೆಂದರೆ ದುಡ್ಡಿಲ್ಲ. 4 ವರ್ಷ ಅಮೆರಿಕದಲ್ಲಿ PhD ಮಾಡ್ತಾರೆ, ತಿನ್ನಕ್ಕೆ ಏನು ಸಿಗೋದಿಲ್ಲ, ದಿನ ಉಪ್ಪಿಟ್ಟೆ, ರವೆ ತರೋದು, ಒಂದಷ್ಟು ತರಕಾರಿ ಹಾಕೋದು, ಬೇಯಿಸೋದು, ತಿನ್ನೋದು. ನಾನು ಗಿನ್ನಿಸ್ ರೆಕಾರ್ಡ್ ಬ್ರೇಕ್ ಮಾಡಿದ್ದೀನಿ ಚಂದ್ರಶೇಖರ್. 4 ವರ್ಷ ಅವ್ರಿಗೆ ಉಪ್ಪಿಟ್ಟು ತಿಂದು ಬದುಕು, ಇನ್ನೇನು ತಿನ್ನಕ್ಕಿಲ್ಲ, ಅಲ್ಲಿ ಬದುಕಬೇಕು, ಛಲ. ಹಾಗೆ ಸರಳತೆ ಅವರಿಬ್ಬರಲ್ಲಿ, ಪ್ರಾಮಾಣಿಕತೆ. ಅವ್ರು ಹೇಳ್ಬಿಟ್ಟು ಹನುಮಂತ ಪ್ರಾಮಾಣಿಕತೆ ಡಿಕ್ಷನರಿ ಮಾತಾ ಇದೆ, ನಮ್ಮಲ್ಲಿ ಯಾರೂ ಇಲ್ಲ ರೀ. ಹಾಗೆ ಕೊನೆಯದಾಗಿ ವೈಚಾರಿಕತೆ, ಈ ಜಿಜ್ಞಾಸೆ, ಆಸ್ತಿಕತೆ, ನಾಸ್ತಿಕತೆ, ವೈಚಾರಿಕತೆ ಡಿಫರೆನ್ಸ್ ಏನು ಬಿಟ್ಟಾಕ್ರಿ.
ಜೀವನ ಮಾಡೋದಕ್ಕೆ ಬೇಕಂತದೇನು? ವಾಸ್ತವಿಕತೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಹೊಂದ್ಕೊಳ್ತಕ್ಕಂಥದ್ರಿ. ನಮ್ಮ ಪ್ರತಿ ಒಂದು ಗಂಟೆಗೆ ಒಬ್ಬ ವಿದ್ಯಾರ್ಥಿ ಸಾಯ್ತಾ ಇದ್ದಾನೆ ಆತ್ಮಹತ್ಯೆ ಮಾಡಿಕೊಂಡು. ಪ್ರತಿ ಒಂದು ಗಂಟೆಗೆ ಒಬ್ಬ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನೆ. ಇದು ನಾನು ಹೇಳಿದ್ದಲ್ಲ, NCRB, National Crime Report Bureau. ನಮ್ಮ ವಿದ್ಯಾರ್ಥಿಗಳಲ್ಲಿ ಅಚಲ ಇಲ್ಲ ರೀ. ಇವತ್ತು ದಿನ ಸಮಾಧಾನ ಬರ್ತಾರೆ, ತೋಣಿ ಸಾಲ ಆತ್ಮಹತ್ಯೆ ಮಾಡ್ಕೊಳ್ತಂತೆ, ಕೈ ಕೂತ್ಕೊಂಡಿಯಾನೆ, ಕಾಲು ಕೂತ್ಕೊಂಡಿಯಾನೆ, ಕತ್ ಕೂತ್ಕೊಂಡಿಯಾನೆ, ಯಾಕೆ? ಏನೋ ಒಂದು ಕಾರಣ. ಸೊ ದಯಮಾಡಿ ನಾವೆಲ್ಲ, ನಾನು 77 ಇಯರ್ಸ್ ಯಂಗ್, 77 ವರ್ಷ ಆಗಿದೆ. ದೇಹಕ್ಕೆ ಮುಪ್ಪು ಬರ್ತಾ ಇದೆ, ಮನಸ್ಸಿಗೆ ಮುಪ್ಪು ಬಂದಿಲ್ಲ, ಬರಬಾರ್ದು. ಹಾಗೆ ಸುಬ್ರಹ್ಮಣ್ಯ ಇದ್ದಾರೆ, ಅವರ ಮನಸ್ಸಿಗೆ ಮುಪ್ಪು ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ಇಲ್ಲಿ ತುಳಜಪ್ಪ ಇದ್ದಾರೆ, ನಮಸ್ಕಾರ. ಹಾಗಾಗಿ ದಿನ ಕಳೆದಾಗೆ ದೇಹ ಮುಪ್ಪಿಗೆ ಹೋಗುತ್ತೆ, ಮನಸ್ಸಿಗೆ ಮುಪ್ಪು ಬರಬಾರ್ದು. ಹಾಗೆ ಹೆಚ್ಚಿನ ಕೂಡ ಕಡೆಯವರೆಗೂ ತಮ್ಮ ಈ 5 ಗುಣಗಳನ್ನ ರಾಜಿ ಮಾಡ್ಕೊಳ್ಳಿ. ಎಲ್ಲೋ ಸರಿ ರಾಜಿ ಮಾಡ್ಕೊಂಡ್ವಿ ಅಂತ ಅದು ವ್ಯವಸ್ಥೆಗೋಸ್ಕರ, ಈ ಕಾಲೇಜಿಗೋಸ್ಕರ ಕಾಂಪ್ರಮೈಸ್. ವೈಯಕ್ತಿಕ ಜೀವನದಲ್ಲಿ ಅವರು ಯಾವ ಕಾಂಪ್ರಮೈಸ್ಗೂ ಒಪ್ಪಲಿಲ್ಲ. 80ನೇ ಇಸ್ವಿ ನಾನು ಫಸ್ಟ್ ಅವ್ರು ನೋಡಿದ್ದು ಮುಖತಃ. ಅದರಿಂದೀಚೆಗೆ ನಿರಂತರ ಅವ್ರ ಜೊತೆ ನಾನು ಒಡನಾಡಿದ್ದೇನೆ. ದಯಮಾಡಿ ನೀವು ಈ 5 ಗುಣಗಳನ್ನ, ಶಿಸ್ತು, ಛಲ, ಪ್ರೇಯರಿಗೆ ಲೇಟ್ ಆಯಿತು ಅಂತಂದರೆ 4ನೇ ಫೈನು. ವಿದ್ಯಾರ್ಥಿಗಳಿಗೆ ಪ್ರೇಯರಿಗೆ ಲೇಟ್ ಬಂದರೆ 4ನೇ ಫೈನು. ಹೌದಾ ಸರ್? ಗಣೇಶ್ ಭಟ್ ಹೇಳಬೇಕು, ರಾಮಕೃಷ್ಣ ಹೇಳ್ಬೇಕು, 4ನೇ ಫೈನ್ ಹಾಕೋರು. ಅದರಿಂದ ದಯವಿಟ್ಟು ಈ 5 ಗುಣಗಳನ್ನು ನಾವು
ಒಂದೇ ಒಂದು 4 ಆಣಿ ಫೈನ್ ಇದೆಯಲ್ಲ, ಒಬ್ಬ ಹುಡುಗ ಇದ್ದ, 4 ಆಣಿ ಫೈನು ಅಂದರು. ಸರ್ ಒಂದು 2 ರೂಪಾಯಿ ಒಟ್ಟಿಗೆ ಕೊಟ್ಬಿಡ್ತೀವಿ.
ಸರಳತೆಗೆ ಇನ್ನೊಂದು ಉದಾಹರಣೆ ಕೊಡ್ತೇನೆ, ಒಂದೇ ನಿಮಿಷ. ಒಂದು ಸಮಾರಂಭಕ್ಕೆ ಹೋಗಿದ್ವಿ, ಪಕ್ಕದಲ್ಲೇ ಕೂತ್ಕೊಂಡೆ ನಾನು ಊಟಕ್ಕೆ. ಸರ್ ಪಲಾವ್ ಭಾಳ ಚೆನ್ನಾಗಿದೆ ಸರ್, ಪಲಾವ್ ಹಾಕ್ಸ್ಕೊಂಡು ಅಂತ ಬಂದ. ಬಲೆಯಲ್ಲಿ ನೀನು ಪಲಾವ್ ಹಾಕ್ಬಿಡ್ತೀಯ, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ನಾಳೆ ನನಗೆ ಯಾರು ಪಲಾವ್ ಕೊಡ್ತಾರೆ? ಯಾರು ಪಲಾವ್ ಕೊಡ್ತಾರೆ? ಬಿಳಿನ ತೊಂಬ, ರಸ ತೊಂಬ, ಮಜ್ಜಿಗೆ ತೊಂಬ, ಇನ್ನೇನೋ ಮುಟ್ಲಿಲ್ಲ ಅವರು. ಅದು ಸರಳತೆ ಆಹಾರದಲ್ಲಿ, ಸರಳತೆ ಉಡುಪಿನಲ್ಲಿ, ಸರಳತೆ ನಿತ್ಯ ಜೀವನದಲ್ಲಿ. ಹಾಗೆ ಗಾಂಧಿ ಕೂಡ ಇಂಗ್ಲೆಂಡ್ಗೆ ಹೋಗ್ತಾರೆ, ಒಂದು ತುಂಡು ಒಂದು ಮುಂಡು.
ಅಲ್ಲವರು ಸೂಟ್ ಹಾಕೊಂಡು ಹೋಗಲಿಲ್ಲ, ಮೈ ತುಂಬ ಹೊತ್ಕೊಂಡು ಹೋಗಲಿಲ್ಲ. ಹಾಗಾಗಿ ಈ ಇಬ್ಬರು ಮಾತರು ಇಬ್ಬರು ಬುದ್ಧ ಸರಳವಾಗಿ ಬದುಕಿ ಆಸೆಯೇ ದುಃಖಕ್ಕೆ ಮೂಲ, ಆಸೆಗಳನ್ನ ಕಡಿಮೆ ಮಾಡಿ ಅಂತ ಬುದ್ಧ ಹೇಳಿದ್ದು 2500 ವರ್ಷಗಳಿಂದ ನಾವು ಮರ್ತೇ ಬಿಟ್ಟಿದ್ದೇವೆ. ದಯಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯಾಧ್ಯಕ್ಷ ಅಂತ ನೆಪ ಮಾತ್ರಕ್ಕೆ ಎಲ್ಲ ಕೆಲಸ ಮಾಡ್ತಿರ್ತಕ್ಕಂಥದ್ದು ನಮ್ಮ ಬಸವರಾಜು ಮತ್ತು ಅವರ ಎಲ್ಲ ಸಂಗಡಿಗರು. ಹಾಗಾಗಿ ಜಾಥಾ ಮಾಡುವ ಉದ್ದೇಶ ಜನಗಳಿಗೆ HN ಅವರ ಜೀವನ ಶೈಲಿಯ ಪರಿಚಯ, ಹಾಗೆ ಈ 5 ಗುಣಗಳು: ಶಿಸ್ತು, ಛಲ, ಸರಳತೆ, ಪ್ರಾಮಾಣಿಕತೆ ಮತ್ತು ವೈಚಾರಿಕತೆ. ಎಲ್ರಿಗೂ ಧನ್ಯವಾದಗಳು. ಹಾಗೆ ಜಾಥಾ ಹೋಗುವವರು ಸುರಕ್ಷಿತವಾಗಿರಲಿ, ಯಾವುದೇ ಅವಘಡ ಸಂಭವಿಸದೇ ಇರಲಿ. ಹಾಗೆ ದಾರಿಯುದ್ದಕ್ಕೂ ಜನರ ಗಮನವನ್ನು ನಮ್ಮ ನಡಿಗೆ ಆಕರ್ಷಣೆ ಮಾಡಲಿ. ಜನಗಳಿಗೆ ಇದು ಎಲ್ಲರೂ ಯಾವುದು ಒಂದಾದರೂ HN ಅವರ ಗುಣವನ್ನು ಅಳವಡಿಸ್ಕೊಳ್ಳಿ ಅಂತ ಹಾರೈಸ್ತಾರೆ. ನಮಸ್ಕಾರ.